ಸರ್, ಇನ್ನೂ ಬರ್ಲಿಲ್ಲ ನೋಡ್ರಿ ಸರ್, ನಂಗೆ ಭಾಳ ಹೊತ್ತಾಕತೈತಿ. ಹಾ, ಆಯ್ತು ರೀ, ಆಯ್ತು ರೀ. ರೀ ಕೌಸಲ್ಯ ಅವ್ರೆ.
ಹಾ ಸರ್.
ನೋಡ್ರಿ, ಕೇಶವ ಹೋಗಿ ಬಾಳತ್ತಾತ, ಯಾಕೆ ಇನ್ನ ಬಂದಿಲ್ಲ? ಒಂದ್ ಸ್ವಲ್ಪ ವಿಚಾರ ಮಾಡ್ರಿ.
ಹಾ ಸರ್, ಬಂದರ್ ಸರ್, ಒಳಗ್ ಕಳಿಸಿ ನೋಡ್ರಿ. ಬರ್ರಮ್ಮ ಒಳಗೆ.
ಹಾ, ಬರ್ರಮ್ಮ. ಯಾರಮ್ಮ ಸುರೇಶ್ ಅವ್ರ ವೈಫ್? ಒಂದ್ ಸ್ವಲ್ಪ ಈ ಕಡೆ ಬರ್ರಿ.
ತಮ್ಮರ, ಏನ್ರಿ ತಮ್ಮರ ಇದೆಲ್ಲ?
ಅಮ್ಮ, ಒಂದ್ ನಿಮಿಷ ತಡ್ರಿ. ನೀವ್ಯಾಕೆ ಅಲ್ಲಿ ಮಾತಾಡಕತ್ತೀರಿ? ನಾನ್ ನಿಮ್ ಜೊತೆ ಮಾತಾಡ್ಬೇಕಂತಂದ ಸ್ಟೇಷನ್ಗೆ ಕರ್ಸಿನಿಲ್ಲ. ನೀವೇನ್ರಮ್ಮ ನೀವು? ಬರ್ರಮ್ಮ ಇಲ್ಲಿ. ಕೌಸಲ್ಯ ಅವ್ರೆ, ಅವ್ರಿಗೆ ವಯಸ್ಸಾಗಿರೋರ್ಗೆ ಒಂದ್ ಸ್ವಲ್ಪ ಕುರ್ಚಿ ಕೊಟ್ರಿ, ಕುಂದ್ರಲಿ ಅವರು. ಇಲ್ಲೇ ಬರ್ರಿ ಅತ್ತೀರಿ, ನೀವು ಕುಂದ್ರಿ, ನಾ ಇಲ್ಲಿ ನಿಂದಿರ್ತೀನಿ.
ಬ್ಯಾಡ್ ಬಿಡಪ್ಪ, ಕುಂದ್ರನಿ.
ಇಲ್ಲ, ನೀವ ಬರ್ರಿ. ಈಗ ನಿಮ್ಮ ಮನೆಯವ್ರು ನಿಮ್ಮ ಮೇಲೆ ಕಂಪ್ಲೇಂಟ್ ಕೊಟ್ರಲ್ಲಮ್ಮ, ನೀವೇನ ಅವ್ರ ತಮ್ಮನ ಹೆಂಡತಿನ ಸಾಯಿಸ್ಬೇಕಂತ ಹೇಳಿ ಮಾಟ ಮಂತ್ರ ಎಲ್ಲ ಮಾಡಿಸಿದ್ರಿ ಅಂತ ಹೇಳಿದ್ರು ನಿಮ್ಮ ಯಜಮಾನ್ರು. ಅದೇನೆಲ್ಲ ನಿಜ ಏನಮ್ಮ?
ಇಲ್ರಿ ಸರ. ಯವ್ವ, ನಿಜ ಹೇಳ್ಬಿಡು ತಾಯಿ, ನಿಜ ಹೇಳು. ಅಂದ್ರೆ ಸರ, ಅದು ನಿಜ ಸರ, ಆದ್ರೆ ಸಾಯಿಸ್ಬೇಕಂತ ಮಾಟ ಮಂತ್ರ ಮಾಡಿಸಿಲ್ಲ ಸರ. ಏನೋ ಒಂಚೂರು ಬುದ್ಧಿ ಕಲ್ಸೋಣ ಅಂತಂದು ಹಂಗೆ ಮಾಡಿದ್ನಿ ಸರ. ಅಷ್ಟ ಹೊರತು ಸಾಯಿಸ್ಬೇಕನ್ನೋ ಉದ್ದೇಶ ನಂದೇನು ಇರಲಿಲ್ಲ ಸರ. ಶರಣ್ರಿ ನಮ್ಮ ಸಾವ್ಕಾರ ಮಂದಿಗೆ, ಎಲ್ಲರೂ ಆರಾಮದಿರಿ ಅಂತ ತಿಳ್ಕೊತೀನಿ. ಮೊದ್ಲು ಭಾಳ ಮಂದಿ ಕೇಳಿದ್ರಿ ಕ್ರಿಸ್ಮಸ್ಗೆ ವಿಶ್ ಮಾಡ್ರಿ ಅಂತ ಹೇಳಿ. ಯಾರ್ಯಾರು ಕೇಳಿದ್ರಿ? ಸ್ಪೆಷಲಿ ಶಕುಂತಲಾ ಅವರು ಹೇಳಿದರು ನಂಗೆ ವಿಶ್ ಮಾಡ್ರಿ ಅಂತ ಹೇಳಿ. ಶಕುಂತಲಾ ಮೇಡಮ್, ನಿಮ್ಗೆ happy Christmas, have a nice day ahead, have a nice year ahead, enjoy the day, have a blast. ಇನ್ನು ನಮ್ಮ ಸುಜಾತ ಮೇಡಮ್ ಅವ್ರು ಮೆಸೇಜ್ ಮಾಡಿದ್ರು. ಸುಜಾತ ಮೇಡಮ್, ನಿಮಗೆ ಹಾಯ್, ಮತ್ತು ನಿಮ್ಮ ಮಕ್ಕಳು ತೇಜು, ತನು, ಸೋನು, ಗಣಿಗೆ ಹಾಯ್. ಎಲ್ಲರೂ ಆರಾಮದಿರಿ ಅಂತ ಅನ್ಕೋತೀನಿ. ಇವತ್ತೆಲ್ರಿಗೂ ರಜಾ ಅದ, ಹುಡುಗರಿಗೆ ಎಲ್ಲರೂ ಮಜಾ ಮಾಡಿರಿ. ಆಮೇಲೆ ಸರಸ್ವತಿ ಮೇಡಮ್, ನಿಜವಾಗ್ಲೂ ಸಾರಿ, ನಾ ವಿಡಿಯೋ ಮಾಡಿಟ್ಕೊಂಡ್ಬಿಟ್ಟಿದ್ದೆ, ಹಾಗಾಗಿ ನಾನು ಸಾಯಂಕಾಲ ಯಾರಿಗೂ ವಿಶ್ ಮಾಡೋಕ್ಕಾಗಲಿಲ್ಲ, ಬೇಜಾರಾಗಬೇಡಿ. ನಿನ್ನೆ ನಮ್ಮ ಸರಸ್ವತಿ ಮೇಡಮ್ ಅವ್ರದ್ದು ಬರ್ಡೇ ಇತ್ತಂತೆ. ಸಾರಿ ಮೇಡಮ್, ನಾನು ಲೇಟಾಗಿ ವಿಶ್ ಮಾಡಕತ್ತೀನಿ. Many more happy returns of the day, Saraswati madam. ಚಂದನ ಅವ್ರ ಮಗನ ಬರ್ಡೇ ಇದಂತೆ, ಗಗನ್. ಗಗನ್, ನಿನಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು ಮಗನೇ, ಚೆನ್ನಾಗಿರು ನೂರು ಕಾಲ. ಆ ದೇವರು ನಿನ್ನ ಚೆನ್ನಾಗಿಟ್ಟಿರಲಿ. ನಿನಗೆ ಆ ದೇವರು ಆಯುರ್, ಆರೋಗ್ಯ, ಐಶ್ವರ್ಯ, ಸಂಪತ್ತು, ಸಮೃದ್ಧಿ, ನೆಮ್ಮದಿ ಕೊಟ್ಟು ಕಾಪಾಡಲಿ ಕಂದ. ಪಾಪ ನಿನ್ನೆ ನಂಗೆ ಪ್ರೀತಿ ಅವ್ರು ಹೇಳಿದರು, ಅವ್ರ ಮಗಂದು ಹರ್ಷವರ್ಧನನ ಬರ್ಡೇ ಇತ್ತಂತೆ. ನಾನು ಮರ್ತ್ಬಿಟ್ಟಿದ್ದೆ. I am sorry Preethi madam. Harshvardhan ಪುಟ್ಟ, ನಿಂಗೆ ಹುಟ್ಟು ಹಬ್ಬದ ಹಾರ್ದಿಕ ಶುಭಾಶಯಗಳು.
ಆ ದೇವರು ನಿಂಗೆ ಎಲ್ಲ ಖುಷಿನೂ ನಿನಗೆ ಕೊಡಲಿ ಅಂತ ನಾನು ಕೇಳ್ಕೊತೀನಿ. ಆ ದೇವರು ನಿಂಗೆ ಆಯುರ್ ಆರೋಗ್ಯ ಐಶ್ವರ್ಯ ಸಂಪತ್ತು ಸಮೃದ್ಧಿ ಮೊದಲು ನೆಮ್ಮದಿ ಕೊಡಲಿ ಅಂತ ಕೇಳ್ಕೊತೀನಿ ಪುಟ್ಟ. ಚೆನ್ನಾಗಿರಮ್ಮ. ನಡ್ರಿ ನಡ್ರಿ, ಕತಿ ನೋಡೋಣ ನಡ್ರಿ. ನಾನು ನೋಡೇ ಇಲ್ಲ ನೋಡ್ರಿ. ನಾನು ಇಲ್ಲಿ ವಿಶ್ ಮಾಡಕ್ಕಂತ ನಾನು ನಿಂತೀನಿ. ಸೈಕಲ್ ಗ್ಯಾಪ್ ಒಳಗೆ ನನ್ನ ಗಂಡ ಕೌಸಲ್ಯ ಅವ್ರಿಗೆ ಲೈನ್ ಹೊಡಿತಿದ್ದಾರಂತ ಅನಿಸ್ತಿಲ್ವಾ ನಿಮಗೆ?
ನೋಡ್ರಿ ಕೌಸಲ್ಯ ಅವ್ರೆ, ಬುದ್ಧಿ ಕಲಿಸ್ತಾರಂತ ಅಲ್ಲನ್ರಿ? ಇವ್ರ ಬುದ್ಧಿ ಕಲ್ಸಕ್ ಇವ್ರ ಇದ್ರ ಮತ್ತ ಪೊಲೀಸ್ರಂತ ನಾವ್ ಯಾಕಿರ್ಬೇಕು, ಲಾಯರ್ ಅಂತ ಯಾಕಿರ್ಬೇಕು, ಜಡ್ಜ್ ಅಂತ ಇರ್ಬೇಕು? ನೋಡ್ರಿ ಕೌಸಲ್ಯ ಅವ್ರೆ, ಇವ್ರೇ ಬುದ್ಧಿ ಕಲ್ಸಷ್ಟು ಕಾನೂನ ಕೈ ತಗೊಳಷ್ಟು ದೊಡ್ಡವರಾಗಾರ ನೋಡ್ರಿ. ಅದು ಮಾತ್ರ ಸಿಲ್ಲಿ ಮಿಳ್ಳಿ 3 ಕಾಸು 4 ಕಾಸಿನ ಮಾಟ ಮಂತ್ರ ಮಾಡ್ಸಕ್ ಹೊಂಟಾರ.
ಸರ ಅದು ಯಪ್ಪ ಸಾಹೇಬ್ರ, ನಾನು ಖರೆ ಹೇಳ್ತೀನಿ, ಆಕಿ ಸಾಲಿ ಮೂಲಿ ಓದ್ದಕ್ಕಲ್ರಿ. ಎದಿ ಸಿಳಿದ್ರ 3 ಅಕ್ಷರ ಇಲ್ರಿ ನನ್ನ ಮಗಳಿಗೆ. ಹಂಗ ಉದ್ದಕ ಬೆಳೀತ ಹಂಗ ಹಿಂಗ್ ಪಾಟಿಗೆ ಚೀಲ ಇಟ್ಟಿಟ್ಟ ಮನ್ಯಾಗ ಗಂಡ ಬಂತಂತಂದು ಈ ಸುರೇಶ್ ಅಪ್ಪಗ್ ಮದುವೆ ಮಾಡ್ಕೊಟ್ಟಿವ್ರಿ ನಾವು. ಅದಕ್ಕೊಂಚೂರು ಬುದ್ಧಿ ಕಮ್ಮಿ ಐತ್ರಿ, ಯಾವ ತಪ್ಪು ಯಾವ ಸರಿ ಅಂತ ತಿಳ್ಕೊಳ್ಳಷ್ಟು ಬುದ್ಧಿವಂತಳಲ್ರಿ, ಹಂಗಾಗಿ ತಪ್ಪು ಮಾಡಲ್ರಿ. ಇದು ಒಂದ್ಸರಿ ಕ್ಷಮಿಸ್ಬಿಡ್ರಿ, ಬೇಕಾದ್ರೆ ನಾನು ನಿಮ್ ಕಾಲಿಗೆ ಬೀಳ್ತೀನಿ, ಆಕಿ ಬುತ್ತಲ್ರಿ. ಇದು ಒಂದ್ಸರಿ ಕ್ಷಮಿಸ್ಬಿಟ್ಬಿಡ್ರಿ. ಮಾಡ್ಯಾಳ ತಪ್ಪು, ಶಗಡಿ ತಿನ್ನೋ ಕೆಲಸ ಮಾಡ್ಯಾಳ್ರಿ, ನಾ ಒಪ್ಕೋತೀನಿ, ಇನ್ನ ಮಾಡೋದಲ್ರಿ. ಹೆಣ್ಮಗಳ ಕೆಲಸ ಸಾಹೇಬ್ರ. ಜೈಲಿಗೆ ಹೋಗಿ ಬಂದಾಳಂದ್ರ ಊರಾಗ 4 ಮಂದಿ 4 ತರ ಮಾತಾಡ್ತಾರ್ರಿ. ಈ ವಯಸ್ಸಿನಾಗ ಇವನ್ನೆಲ್ಲ ನೋಡ್ಬೇಕನ್ರಿ ಸಾಹೇಬ್ರ, ನೀವೇ ಹೇಳ್ರಿ.
ನೋಡಮ್ಮ ಸಂಗೀತ, ನೀ ಮಾಡೋದಿರ್ಲಿ ನೋಡು, ನಿನ್ ಗಂಡಗ್ ತೊಂದ್ರೆ, ನಿನ್ ಗಂಡನ ಮನೆಯವ್ರಿಗೆ ತೊಂದ್ರೆ, ಕೊನೆಗೆ ಪಾಪ ಈ ವಯಸ್ಸಿನಾಗ ನಿಮ್ಮ ಅವ್ವಾರಿಗೆ ನೋಡಲ್ಲಿ ಎಷ್ಟು ತ್ರಾಸು. ನಿನ್ನನ್ನು ಕರ್ಕೊಂಬಂದಿವಂತೇಳಿ ನೀನ್ ಹಿಂದ ಬಂದಾರ ನಿಮ್ ತಾಯಾರ. ಆ ನೋಡು, ಕೊನೆಗೆ ನೀವು ತಪ್ಪು ಮಾಡಕಿನ ಮುಂಚೆಕ ಯಾವ್ದ ರೀತಿದಾಗ್ಲಿ ಎಂಥದ ತಪ್ಪಾಗ್ಲಿ ಅದ್ರದ್ದು ಏನಿರ್ತಾವು ಸಾಧಕ ಬಾಧಕ ಅನ್ನೋದು ಒಂಚೂರು ಯೋಚನೆ ಮಾಡಿ ತಪ್ಪು ಮಾಡ್ರಿ. ಇಲ್ಲ ಅಂದ್ರ ನೀವೇನ ಬಿಡು ತಪ್ಪು ಮಾಡಿರ್ತೀರಿ, ನೀವ್ ಅನ್ಭವಿಸೋದ್ರಾಗ ಅದು ಬ್ಯಾರೆ. ಏನು ತಪ್ಪೇ ಮಾಡ್ದಿರು ನಿಮ್ ತಂದೆ ತಾಯಿ ಅನ್ಭವಿಸ್ಬೇಕಲ್ಲ, ಅದು ಯಾಕ ಅದನ್ನ ಕೇಳೋದ್ ನಾನು.
ಸರ ಖರೆ ಹೇಳಕತ್ತೇನ್ರಿ, ಆಗಿ ನಮ್ ಗೀತಾ ಬಸರಾಗ್ಯಾಳ ಅಂತ ಗೊತ್ತಾದ ತಕ್ಷಣ ನಂಗೆ ಅದೊಂಥರ ಹೊಟ್ಟೆ ಕಿಚ್ಚು ಬಂತು. ನಂಗೆ ಈಗ ಅರ್ಥ ಆಗತೈತಿ ನಾ ಮಾಡಿರೋ ತಪ್ಪಂತೇಳಿ. ಇದು ಒಂದ್ಸರಿ ಕ್ಷಮಿಸ್ಬಿಡ್ರಿ. ನಾ ಬೇಕಾದ್ರೆ ನನ್ನ ಗಂಡನ ಹತ್ರ ಮಾತಾಡ್ತೀನಿ ರೀ. ನಮ್ಮ ಅತ್ತಿ ನಮ್ಮ ಮಾವ ಹೇಳಿದ್ರೆ ನಮ್ಮ ಮನೆಯವರು ಸಮಾಧಾನ ಅಕ್ಕಾರ್ರಿ. ಈಗ ಸಿಟ್ನಾಗ ಅದಾರ ಸರ, ದಯವಿಟ್ಟು ರೀ ನನ್ನ ಜೈಲಿಗೆ ಹಾಕ್ಬೇಡ್ರಿ ಸರ. ನನಗೆ ಸಣ್ಣದೊಂದು ಮಗಳದಾಳ ಸರ, ಆಕಿ ಜೀವನ ನನ್ನ ಜೀವನ ಎಲ್ಲ ಹಾಳಾಗುತ್ತೆ ಸರ. ದಯಮಾಡಿ ಕೈ ಮುಗಿದು ಕೇಳ್ತೀನಿ ಸರ, ಹಿಂಗೆ ಮಾಡ್ಬೇಡ್ರಿ ಸರ.
ನೋಡಮ್ಮ, ಈಗ ಬಹುಶಃ ನಮ್ಮ ಸ್ಟೇಷನ್ನಾಗಂತೂ ಇದ ಮೊದಲೇ ಕೇಸು. ಗಂಡನ ಬಂದು ಹೆಂಡತಿ ತಮ್ಮನ್ನು ಅಣ್ಣನ್ನು ಹೆಂಡತಿಗೆ ಸಾಯ್ಸಕ್ ಹೋಗಿದ್ಲು ಅಂತ ಕಂಪ್ಲೇಂಟ್ ಕೊಟ್ಟಿರೋದು ಮೊದಲೇ ಕೇಸು. ಇಲ್ಲ ಅಂದ್ರೆ ಗಂಡ ಹೆಂಡತಿ ಶಾಮೀಲಾಗಿ ಆಸ್ತಿಗೋಸ್ಕರ ಅವರೇ ಇಂಥವೆಲ್ಲ ಕೆಲಸ ಮಾಡಿರ್ತಾರ, ಅದು ಸೆಕೆಂಡ್ರಿ. ಈಗ ನೀ ಮಾಡಿರೋದು ತಪ್ಪಂತ ನಿನ್ನ ಗಂಡಗನ್ಸೈತಿ. ಆದ್ರ ಒಳ್ಳೆ ವಿಷಯ ಏನಂದ್ರೆ ನಿನ್ನ ಗಂಡ ನಿನಗೆ ಈ ವಿಷಯದಾಗ ಸಪೋರ್ಟ್ ಮಾಡಿಲ್ಲ. ಅದು ಒಂಥರ ಒಳ್ಳೇದು. ಅದ ಏನ ಆಗ್ಲಮ್ಮ, ಇನ್ಮ್ಯಾಲೆ ತಿದ್ಕೊಂಡು ಹೋಗು. ಈಗ ನಾನು ನಿನ್ನ ಮುಖಾಂತರ ನೋಡಿ ಬಿಡಕತ್ತಿಲ್ಲ, ನಿನ್ನ ಗಂಡನ ಮಾತು ನಾ ಕೇಳಕತ್ತಿಲ್ಲ. ಆ ಮುದಿ ಜೀವ ಚಡ್ಪಡ್ಸೋದ್ ನೋಡಕ್ ಆಗೋಲ್ದಾಗೈತ್ ನನಗ. ಅದಕ್ಕ ಏನಮ್ಮ ತಿದ್ಕೊಂಡು ಇನ್ ಮ್ಯಾಗರ ಚಂದಾಗ ಹೊಂದ್ಕೊಂಡು ಹೋಗು. ಸರ, ಆಕಿ ಮಾಡಿರೋದು ಅಂತ ಇಂತ ತಪ್ಪಲ್ರಿ. ಆಕಿ ಪ್ರತಿ ಸಾರಿ ತಪ್ಪು ಮಾಡ್ತಾಳ, ಸಿಕ್ಕಾಕೊಂಡ್ ಕೂಡಲೇ ಆಕಿ ಡೈಲಾಗ್ ಏನಂದ್ರಿ, ಇನ್ನೊಮ್ಮೆ ಈ ತಪ್ಪು ಮಾಡಲ್ಲ ಅಂತಳ್ರಿ. ಆ ತಪ್ಪು ಮಾಡಲ್ರಿ ಆಕಿ, ಖರೆ ಹೇಳ್ತಾಳ್ರಿ. ಮತ್ತೆ ಆಕಿ ಏನೋ ಸುಳ್ಳು ಹೇಳೋದಿಲ್ಲ, ಸುಳ್ಳು ಹೇಳ್ತಾ ಅಂತ ಹೇಳಲ್ರಿ ನಾನು, ಖರೇನ ಹೇಳ್ತಾಳ. ಆ ತಪ್ಪು ಮಾಡಲ್ರಿ, ಅದ್ರಕಿನ್ನ 10ರಷ್ಟು ದೊಡ್ಡ ತಪ್ಪು ಮಾಡ್ತಾಳ್ರಿ. ಅದನ್ನ ಮಾಡ್ಕೊಂಡ್ ಬಂದಾಳ್ರಿ. ನಂಗೆ ಸಾಕಾಗೈತ್ ಸರ. ಮತ್ತ ಆಕಿನ್ನ ಯಾರ್ದ್ರ ಜೀವ ತಗೊಂಡು ಇನ್ನೊಬ್ರದು ಜೀವಕ್ಕ ದೊಡ್ಡದೊಂದು ಅನಾಹುತ ಮಾಡಕಿನ್ನ ಮುಂಚೆಕ್ ಆಕಿನ್ನ ಜೈಲಾಗಿಡ್ರಿ ಸರ. ನಾನಂತೂ ನನ್ನ ಕಂಪ್ಲೇಂಟ್ ಅಂತೂ ವಾಪಸ್ ಮಾಡಲ್ಲ ಸರ.
ಯಪ್ಪ ತಮ್ಮರ, ಯಾಕೆ ತಮ್ಮರ? ಅಲ್ರಿ ತಮ್ಮರ, ಇಷ್ಟು ವರ್ಷ ನಿಮ್ ಜೊತೆ ಜೀವನ ಮಾಡ್ಯಾಳ, ನಿಮ್ ಮಗಳ ತಾಯಿ ಅನ್ನೋದಕ್ಕರ ಒಂದ ಒಂದು ಅದ ಆ ಅನುಕಂಪದ ಮ್ಯಾಗರ ಆಕಿನ್ನ ಒಂದಿಟ್ ಕ್ಷಮಿಸ್ಬಿಟ್ಟು ಬಿಡ್ರಿ. ನಿಮ್ ಮನೆಗೇನ್ ನಾನು ಆಕಿನ್ ಕಳ್ಸಲ್ರಿ ತಮ್ಮರ, ನಿಮ್ ಮನೆಗೇನ್ ಕಳ್ಸಲ್ಲ, ನಾ ಬಿಟ್ಕೊಂಡ್ ಸಾಕ್ತೀವಿ. ದಯಮಾಡ್ರಿ, ನಿಮ್ ಕಾಲಿ ಬೇಕಾದ್ರೂ ಬೀಳ್ತೇನ್ರಿ.
ಅಯ್ಯೋ ಅತ್ತಿಯರ, ಹಂಗೆಲ್ಲ ಹೇಳ್ಬ್ಯಾಡ್ರಿ. ಆಕಿ ತಪ್ಪು ಮಾಡ್ಯಾಳ್ರಿ, ನೀವೆಲ್ಲ ಯಾಕೆ ಹಿಂಗ್ ಮಾತಾಡ್ತೀರಿ?
ಏನ್ ಮಾಡ್ಬೇಕ್ರಿ ತಮ್ಮರ, ಏನ್ ಮಾಡ್ಬೇಕು ಹೇಳ್ರಿ? ಮಾಡಲ್ರಿ ಈಗ ಶಗಣಿ ತಿನ್ನ ಕೆಲ್ಸನ. ಈಗ ದಯಮಾಡ್ರಿ, ನಿಮ್ ಕಾಲಿ ಬೇಕಾದ್ರೂ ಬೀಳ್ತೀನ್ರಿ. ಇದು ಒಂದ್ಸರಿ ಇದ ಲಾಸ್ಟ್ ತಪ್ಪು. ಇನ್ನ ನಾನ್ ನಿಮ್ಮನ್ ಆಕಿ ಇನ್ನೊಂದ್ ತಪ್ಪು ಏನ್ರ ಒಂದ್ ಏನ್ರ ಇನ್ನೊಂದ್ ಜಾಸ್ತಿ ಮಾಡಿದ್ಲು ಅಂದ್ರ ನಾನ್ ಖರೇನ ನಿಮಗ್ ಮಕ ತೋರ್ಸಲ್ರಿ ತಮ್ಮರ. ಕರೆ ಹೇಳಕತ್ತೇನ್ರಿ, ಆಕಿ ಪರವಾಗಿ ನಿಂದ್ರುದ ಇಲ್ರಿ ನಾನು. ಇದು ಕೊನೆ, ಇದು ಕೊನೆ ರೀ ತಮ್ಮರ, ಇದು ಕೊನೆ ರೀ. ಹಂಗ್ ಮಾಡ್ಬೇಡ್ರಿ, ನಿಜ ತಪ್ಪು ಮಾಡೀನಿ, ಇನ್ನೊಮ್ಮೆ ಮಾಡಲ್ಲ. ಪುಟ್ಟಕ್ಕ ನಾಣೆ.
ಏಯ್ ಮುಚ್ಚ ಬಾಯ್. ಇನ್ನೊಂದ್ಸರಿ ಪುಟ್ಟಕ್ಕನ ಮೇಲೆ ಆಣೆಗಿಣೆ ಏನ್ರ ಇಟ್ಟೆ ಅಂದ್ರೆ ಮತ್ತೆ ನಿನ್ನ ನಾಲ್ಗಿನ ಕಡ್ದು ಹೋಗೋದು ಬಿಡ್ತೀನಿ ಅದನ್ನ. ನಾಚಿಕೆ ಆಗಲ್ಲ ನಿನಗೆ, ಪುಟ್ಟಕ್ಕನ ಮೇಲೆ ಆಣೆ ಇಡ್ತೀಯಲ್ಲ.
ತಪ್ಪಾತ್ರಿ, ತಪ್ಪಾತ್, ಕ್ಷಮಿಸ್ಬಿಡ್ರಿ, ಕ್ಷಮಿಸ್ಬಿಡ್ರಿ.
ನೋಡಿ ಸುರೇಶ್ ಅವರೇ, ಇದೊಂದ್ಸರಿ ಕ್ಷಮಿಸ್ಬಿಡ್ರಿ ನಿಮ್ ಹೆಂಡತಿನ. ಯಾಕಂದ್ರ ಏನಾರ ಅನಾಹುತ ಆಗಿತ್ತು ಅಂದಿದ್ರ ನೀವ್ ಹೇಳೋದ ಬೇಡ, ನಾವು ಫರ್ದರ್ ಆಕ್ಷನ್ ಖಂಡಿತವಾಗ್ಲೂ ತಗೋತಿದ್ವಿ. ಇವಾಗೆಲ್ಲ ಸುಖಾಂತ್ಯ ಆಗಿರೋದ್ರಿಂದ ಪಾಪ ನಿಮ್ಮ ಅತ್ತೆಯವ್ರ ಮುಖ ನೋಡಿ ಇದೊಂದ್ಸರಿ ಕ್ಷಮಿಸ್ರಿ ಲಾಸ್ಟ್. ಇನ್ನು ಯಾವ್ದ ಕಾರಣಕ್ಕೂ ಆ ಥರ ತಪ್ಪು ಮಾಡಲ್ಲ ಅಂತ ನಾವು ಅನ್ಕೋತೀವಿ. ನೋಡಮ್ಮ ಇಲ್ಲಿ ಹುಡುಗಿ, ನೋಡಮ್ಮ, ತಪ್ಪು ಮಾಡೋದು ಸಹಜ.
ತಪ್ಪನ್ನ ತಿದ್ದುಕೊಂಡು ಹೋಗ್ಬೇಕಾಗಿರೋದು ಮನುಜನ ಧರ್ಮ. ಆದ್ರ ನೀನೇನ್ ಮಾಡಕತ್ತಿ ಅಂದ್ರ ಆ ತಪ್ಪು ಬಿಟ್ಟು ಹೊಸ ತಪ್ಪು ಮಾಡಕತ್ತಿದಿ. ಅದನ್ನ ಮಾಡಬೇಡ. ಸ್ವಲ್ಪ ವಿಚಾರ ಮಾಡಿ, ಮಗಳದಳ ಅಂತಿದಿ, ಅದ್ರಾಗ ಸ್ವಲ್ಪ ನೋಡವ.
ಹ್ಞೂ ಸರ, ಖರೆ ಹೇಳ್ತೀನಿ ಸರ, ಇನ್ಯಾವತ್ತೂ ಈ ಥರ ತಪ್ಪು ಮಾಡಲ್ಲ ಸರ. ಇನ್ನು ಯಾವತ್ತೂ ನಾನು ಊರು ಹಿರೇತನ ಮಾಡಕ್ಕೆ ಹೋಗಲ್ಲ ಸರ. ಎಷ್ಟು ಹಾಸಿಗೆ ಐತಿ ಅಷ್ಟು ಮಾತ್ರ ಕಾಲು ಚಾಚಿ ಇದ್ದಿದ್ರಾಗ ಉಂಡು ತಿಂದು ಸುಮ್ಮನೆ ಇದ್ದು ಬಿಡ್ತೀನಿ ಸರ, ಸುಮ್ಮನೆ ಇದ್ದು ಬಿಡ್ತೀನಿ ರೀ.
ಆಯ್ತಮ್ಮ, ಕಂಪ್ಲೇಂಟ್ ಕೊಟ್ಟಿರೋದು ನಿನ್ ಗಂಡ, ನಿನ್ ಗಂಡನ ಹತ್ರ ಮಾತಾಡು.
ರೀ, ಕರೆ ಹೇಳಕತ್ತೀನಿ ರೀ, ಇದು ಒಂದೇ ಒಂದು ಸರಿ ಲಾಸ್ಟ್ ಚಾನ್ಸ್ ಕೊಡ್ರಿ. ನಾನು ಕೇಳಕತ್ತಿರೋದು ಲಾಸ್ಟ್ ಚಾನ್ಸ್ ರೀ. ಇನ್ನು ಯಾವತ್ತೂ ಈ ತಪ್ಪು ಮಾಡಲ್ಲ. ನಾ ಬೇಕಾದ್ರೆ ನನ್ನ ಮೇಲೆ ಆಣೆ ಇಟ್ಕೊಂಡು ಹೇಳ್ತೀನಿ ರೀ. ಇನ್ನೊಂದು ಸರಿ ಏನಾರ ನಾ ತಪ್ಪು ಮಾಡೀನಿ, ನೀವು ತಲೆ ತಗ್ಸಂತ ಕೆಲಸ ಏನಾರ ನಾ ಮಾಡೀನಿ ಅಂದ್ರೆ ನನ್ನ ಆಣೆಗೂ ನಿಮ್ಮ ಆಣೆಗೂ ಪುಟ್ಟಕ್ಕನ ಆಣೆಗೂ.
ಏ ಮತ್ತೆ ಪುಟ್
ಒಂದು ನಿಮಿಷ ಹೇಳಕತ್ತೀನಿ ನಾನು, ಮೂರು ಮಂದಿ ಮೇಲೆ ಆಣೆ ಮಾಡಿ ಹೇಳಕತ್ತೀನಿ. ನನ್ನ ಮುಖ ನೀವು ನೋಡೋದು ನಾನು ಉಸಿರಿಲ್ದಿರೋ ದೇಹದ್ದು ಮಾತ್ರ. ಅದ ಬರ್ದಿಟ್ಕೊಂಬಿಟ್ರಿ ನೀವು. ನಾನು ನಿಜ ಹೇಳಕತ್ತೀನಿ. ನೀವು ನನ್ನ ಹೆಣ ಅಷ್ಟೇ ನೋಡ್ತೀರಿ. ನಾನೇನ್ರಿ ಇನ್ನೊಂದ್ಸರಿ ನಿಮ್ಮ ತಲೆ ತೆಗ್ಸೋ ಕೆಲಸ ಆಗೈತಿ ಅಂದ್ರೆ ನೀವು ನನ್ನ ಹೆಣನೇ ನೋಡೋದು. ಕ್ಷಮಿಸ್ಬಿಟ್ರಿ, ಅಷ್ಟೇ ನಾ ಹೇಳಕ್ಕೆ ಸಾಧ್ಯ.
ತಮ್ಮರ, ನಂಗೆ ಗೊತ್ತೈತ್ರಿ ನಿಮ್ಮ ಮನ್ಸಿಗೆ ಭಾಳ ನೋವು ಆಗೈತಿ. ಇದು ಒಂದ್ಸರಿ ಕ್ಷಮಿಸ್ಬಿಡ್ರಿ, ಅಷ್ಟು ಕೇಳ್ತಾಳಲ್ಲ.
ಆತ ಬಿಡ್ರಿ ಅತ್ತಿಯರ. ಇದು ಲಾಸ್ಟ್ ನೋಡ್ರಿ, ನೀವ ಇದಕ್ಕೆಲ್ಲ ಸಾಕ್ಷಿ ಇದ್ದೀರಿ. ಮತ್ ಇನ್ಯಾವತ್ತರ ಈಕಿ ಹಿಂಗ್ ಮಾಡಿದ್ರ ಮತ್ ನೀವು ನನ್ನ ಹತ್ರ ಬಂದು ಏನೂ ಕೇಳ್ತಕ್ಕದ್ದಲ್ರಿ.
ಆತ್ರಿ ತಮ್ಮರ, ಆತ್ರಿ. ಅದೇನ ವಾಪಸ್ ತಗೋಬೇಕಂತಲ್ಲ, ತಗೊಂಬಿಡ್ರಿ.
ರೀ ಪುಟ್ಟಕ್ಕ, ಪುಟ್ಟಕ್ಕ ಆರಾಮದಾಳನ್ರಿ?
ಅತ್ತಿಯರ, ನಾ ಇನ್ ಬರ್ತೀನಿ ರೀ, ಕಂಪ್ಲೇಂಟ್ ತಗೋತೀನಿ. ಹುಷಾರಾಗಿ ಊರಿಗೆ ಹೋಗ್ರಿ. ಇಲ್ಲ ಅಂದ್ರ ಲಾಸ್ಟ್ ಬಸ್ ಹೆಂಗೂ ನಿಮ್ದು 7:30ಗೆ ಐತಲ್ರಿ, ಸಿಗುತ್ತೆ, ಹೋಗ್ರಿ. ನಾನೆಲ್ಲ ಕಂಪ್ಲೇಂಟ್ ತೊಗೊಂಡು ಹೋಗ್ತೀನಿ, ನೀವು ಮನೆಗೆ ಹೋಗ್ರಿ. ಸರ, ಮತ್ತೇನಾರ ಐತನ್ ಸರ? ಅವ್ರಿಗೆ ಲಾಸ್ಟ್ ಬಸ್ಸು 7 ಗಂಟೆಗೆ ಐತ್ರಿ, ಮತ್ತೆ ಈಗಲೇ 6 ಗಂಟೆ ಆಗೈತಿ, ಅಲ್ಲಿ ಹೋಗೋತ್ಲೆ ಆಗತ್ತೆ ಸರ್, ಅದಕ್ಕೆ ರೀ. ಹಾಂ, ಏನಿಲ್ಲ, ನೀವು ಕಂಪ್ಲೇಂಟ್ ಕೊಟ್ಟಿರಲ್ಲ, ನಿಮ್ದೊಂದು ರಿಟರ್ನ್ ತಗೊಳಕ್ ಒಂದು ಸೈನ್ ಬೇಕು, ನೀವು ಮಾತ್ರ ಮಾಡಿ. ಹಾಂ ಸರ್, ಅದೇನು ಫಾರ್ಮಾಲಿಟೀಸ್ ಐತೆ ಅದು ನಾ ಮಾಡ್ತೀನಿ ಸರ. ನಮ್ಮ ಅತ್ತಿಯರ್ ಹೋಗ್ಬೋದಲ್ರಿ? ಹಾಂ, ಕಳಿಸ್ಕೊಡಿ.
ಯಪ್ಪ ಸುರೇಶ, ಪುಟ್ಟವ್ವ ಪುಟ್ಟವ್ವ ಆರಾಮೈತಾ? ಅವು ಬೇಕಂತ ಏನ್ರಿ ಕೇಳ್ತಾನ?
ಆಟ ಮಾಡಕತ್ತಿದ್ಲು. ಅಪ್ಪ, ರಮೇಶ, ಗೀತವ್ವ, ಆಮೇಲೆ ಅತ್ತಿಯರು ಎಲ್ಲರೂ ಸಮಾಧಾನ ಮಾಡಕತ್ತಾರ. ಆರಾಮಾದಾಳ ತಗೋರಿ, ಆರಾಮ್ ಇರ್ತಾಳ. ನಾ ಬರ್ತೀನಿ ರೀ ಅತ್ತಿಯರ್.
ಹ್ಞೂ ಆತಪ್ಪ, ನಾವು ಹೋಗಿತ್ತೋ ಇನ್ನ. ಸಂಗೀತ, ಬಾ ಹೋಗೋಣ.
ಸುರೇಶಪ್ಪ, ನಿಂತ್ಕೋ ಇಲ್ಲಿ. ಗೌಡ್ರ ನಮಸ್ಕಾರ ರೀ. ಬರ್ರಿ ಗೌಡ್ರ, ಬರ್ರಿ ಗೌಡ್ರ.